ನನ್ನ ಹೆಸರು ರವಿಶಂಕರ್ ಪೂಜಾರಿ ಅಂತ. ಈ 41 ವರ್ಷದ ಜರ್ನಿ ಐತಲ್ಲ, ಇದರಲ್ಲಿ ನಾನಾ ಥರದ ಕೆಲಸಗಳನ್ನು ಮಾಡಿ ಏಳು ಬೀಳುಗಳನ್ನು ಕಂಡು ಈ ಒಂದು ಹಂತಕ್ಕೆ ಬರಲಿಕ್ಕೆ ಕಾರಣವಾಗಿತ್ತು. ಇದೆಲ್ಲ ಸಿಕ್ಕ ನಂತರ ನನಗೇನಾಯಿತು, ನಾನು ಊಟಕ್ಕೆ ಫ್ರೀ ಇದ್ದಂಥ ಸಂದರ್ಭದಲ್ಲಿ ನನಗೆ ಆಗಿರ್ತಕ್ಕಂಥ ನೋವು ಇನ್ನೊಬ್ಬರಿಗೆ ಆಗಬಾರದು, ಇನ್ನೊಬ್ಬರಿಗೆ ಕಷ್ಟ ಆಗಬಾರದು ಅಂತ ನಾನೇನು ಮಾಡಿದೆ, ಸುಮಾರು ಒಂದು ವರ್ಷಗಳ ಹಿಂದೆ ಒಂದು ಅನ್ನ ದಾಸೋಹ ಅನ್ನುವಂಥದ್ದನ್ನು ಸುಮಾರು ಅಥಣಿಯಲ್ಲಿ 100ರಿಂದ 150 ಜನರಿಗೆ ಪ್ರತಿ ದಿವಸ ದಾಸೋಹದ ಜೊತೆಗೆ ಒಂದು ಆಂಬುಲೆನ್ಸ್ ಕೂಡ ಫ್ರೀ ಇತ್ತು. ಅನೇಕ ಯುವಕರು ಶಿಕ್ಷಣಕ್ಕಾಗಿ ಬರ್ತಾರೆ, ಕಷ್ಟ ಅಂತ ಬರ್ತಾರೆ, ಹಾಸ್ಪಿಟ್ಲ್ ಬರ್ತಾರೆ, ಅಂಥವ್ರಿಗೆಲ್ಲರಿಗೆ ಸಹಾಯ ಮಾಡ್ತಾ ಹೋಗುವಂಥ ಸಂದರ್ಭದಲ್ಲಿ ನಮ್ಮ ಒತ್ತಡದ ಜೀವನದಲ್ಲಿ ಆರೋಗ್ಯವನ್ನು ಸ್ಥಿರವಾಗಿ ಇಟ್ಟುಕೊಳ್ಳುವಂಥ ಸಾಮರ್ಥ್ಯ ಧ್ಯಾನಕ್ಕಿದೆ, ಜೊತೆಗೆ ನಿದ್ದೆಯನ್ನು ಕಂಟ್ರೋಲ್ ಮಾಡುವಂಥ ಸಾಮರ್ಥ್ಯ ಧ್ಯಾನಕ್ಕಿದೆ. ನಮ್ಮ ಮನಸ್ಸು ಮತ್ತು ಆತ್ಮ ಯಾವಾಗ ಏಕಾಗ್ರತೆಯಾಗಿರ್ತದಲ್ಲ, ಅವಾಗ ನಮ್ಗೆ ಏನಾದರೂ ಒಂದು ಸಾಧನೆ ಮಾಡಲಿಕ್ಕೆ ಅವಕಾಶ ಆಗತ್ತೆ. ಮುಂದಿನ ದಿನಮಾನದಲ್ಲಿ ನಂದೊಂದು ಏನು ಆಲೋಚನೆ ಐತೆ ಅಂತಂದ್ರೆ, ಯುವ ಪೀಳಿಗೆಗೆ ಆರೋಗ್ಯವಾಗಿ ಹೆಂಗೆ ಇರಬೇಕು, ಹೆಂಗೆ ಬಾಳಬೇಕು, ಹೆಂಗೆ ಬದುಕಬೇಕು ಅನ್ನುವಂಥ ಲೈಫ್ ಸ್ಕಿಲ್ಲನ್ನು ಹೇಳಿಕೊಡೋದು ಕೂಡ ಇದು ಕೂಡ ಕಾಂಟ್ರಿಬ್ಯೂಷನ್ ಆಫ್ ಒಂದು ಸೊಸೈಟಿ ಅಂತ ನನ್ನ ವಿಚಾರ. ಅದಕ್ಕಾಗಿ ನಾನು ಇದನ್ನು ಒಟ್ಟು ಗಂಭೀರವಾಗಿ ತೆಗೆದುಕೊಂಡಿದ್ದೀನಿ. ನನ್ನ ಯುವಕರನ್ನು ನಾನು ಹಾಳಾಗಲಿಕ್ಕೆ ಬಿಡುವುದಿಲ್ಲ ಅನ್ನುವಂಥ ಒಂದು ಪ್ರಯತ್ನ ಮಾಡ್ತಾ ಇದ್ದೀನಿ. ಸುವರ್ಣ ನ್ಯೂಸು ನನ್ನ ಒಬ್ಬ ರೈತನ ಮಗನ ಗುರುತಿಸಿ ಬಂದು ನನಗೆ ವಿಶೇಷವಾಗಿರ್ತಕ್ಕಂಥ ಗೌರವ ಮತ್ತು ವಿಶೇಷವಾಗಿರ್ತಕ್ಕಂಥ ವಿಚಾರಗಳನ್ನು ಸಾರ್ವಜನಿಕವಾಗಿ ಮಂಡಿಸಲಿಕ್ಕೆ ಅವಕಾಶ ಏನು ಮಾಡಿಕೊಡಲ್ಲ, ಅದಕ್ಕೆ ನಾನು ಯಾವತ್ತೂ ಕೃತಜ್ಞತನಾಗಿರ್ತೇನೆ ಅಂತ ಹೇಳಿಕ್ ಬಯಸ್ತೀನಿ.